ಅವರು ಬಹಳ ಅಪೇಕ್ಷೆಯಿಂದ ಗುರುಗಳು ಬಂದರ ಅಂದ್ರೆ ಬಂದರ ಅವರಿಗೆಲ್ಲ. ಸನ್ಮಾನ ಮಾಡಿದಂತ ಸುರೇಶ್ ಬಸು ಎಲ್ಲರ ಶಾಂತಗೌಡ ಸಂಕಪ್ಪಗಳು ಸಾಕಿನ್ ಕೈನೂರಿವರಿಗೆ. ಭೀಮರಾಯ್ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಚಂದ್ರಶೇಖರ್ ಅವರಿಗೆ ಅನಂತ ಧನ್ಯವಾದಗಳು. ವಿಠಲ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಜಗದೀಶ್ ಎಂ ಸಜ್ಜನ್ ಇವರಿಗೆ, ಮಡಿವಾಳಪ್ಪ ವಿಠಲ್ ಸಿಂಗ್ರಿ ಇವರಿಗೆ ಅನಂತ ಧನ್ಯವಾದಗಳು. ಶ್ರೀ ವಿಶ್ವಕರ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಸವರಾಜ ಗೌಡ ಶ್ರೀನಿವಾಸ್ ಲಕ್ಷ್ಮಣ್ ಸಿಂಗ್ರಿ ಇವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಶ್ರೀ ಶಾಂತಪ್ಪ ಭೀಮಾಶಂಕರ್ ಅವರಿಗೆ ಅನಂತ ಧನ್ಯವಾದಗಳು. ಕೇಶವರಾಜ್ ಕರ್ವಿನಾಳ್, ಚಿದಾನಂದ ಕೆ ಅನಂತ ಧನ್ಯವಾದಗಳು. ಶ್ರೀ ನಾನಾಗೌಡ ಮಾನಪ್ಪ ಗುರಪ್ಪ ನಾಯ್ಕೋಡಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಅಣ್ಣಾರಾಯಗೌಡ ಬಿ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ರವಿ ಗ್ರಾಮ ಪಂಚಾಯತ್ ಸದಸ್ಯ ಬಶೆಟ್ಟಿ ಬೈಚ್ಬಾಳ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರವರಿಗೆ, ಹನುಮಂತ್ ಲಕ್ಕಪ್ಪ ಪೂಜಾರಿ ಅವರು, ಹನುಮಂತ್ ಅವರಿಗೆ ಬೈಚ್ಬಾಳ್, ಸುರೇಶ್ ರಾಚಪ್ಪ ಸಾವು ವಿಶ್ವಕರ್ಮ ಸಾಕಿನ ಯಡ್ರಾಮಿ ಅವರಿಗೆ, ಶಿವಾನಂದರು ಅನಂತ ಧನ್ಯವಾದಗಳು ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಸವರಾಜ್ ಶ್ರೀಮಂತ್ ವಿಶ್ವಕರ್ಮ ಸಾಕಿನ ಯಡ್ರಾಮಿ ಅವರಿಗೆ, ಸಿದ್ದು ಯಾವುದೇ ದರ್ವಂದರಲ್ಲಿ ದಶರಥ ಅವರಿಗೆ ಅನಂತ ಧನ್ಯವಾದಗಳು. ಮಾರುತಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ರಫೀಕ್ ಗ್ರಾಮ ಪಂಚಾಯತ್ ಸದಸ್ಯರು ಕೈನೂರಿವರಿಗೆ, ಶ್ರೀ ಅಮಲಪ್ಪ ಬಿ ಕಟ್ಟಿಮನಿ ಸಾಕಿನ್ ಕೈನೂರಿವರಿಗೆ, ತಿರುಪತಿ ಬಾಗಪ್ಪ ಸಿಂಗ್ರಿ ಇವರು ಶಾಲ್ ತಿರುಪತಿ ಅವರಿಗೆ ಅನಂತ ಧನ್ಯವಾದಗಳು. ಶಿವಶರಣಪ್ಪ ಬಾಗಪ್ಪ ಉಪ್ಪಾರ್ ಸಾಕಿನ್ ಭೀಮಾಚಲ ಅವರಿಗೆ ಅನಂತ ಧನ್ಯವಾದಗಳು. ಶರಣಬಸು ಬಿ ಹಂಗರಿಗೆ ಆಗ್ರೋ ಕೇಂದ್ರ ಕೈನೂರು.
ನಾಗಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ದುಂಡಪ್ಪ ಯಂಕಪ್ಪ ಬಶೆಟ್ಟಿ ಸಾಕಿನ್ ಕೈನೂರು ಪರಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅಮೃತ್ ಎಸ್ ಬಂಟ್ನೂರು. ಅದೇ ರೀತಿ ಶ್ರೀ ಗುರು ಪರಮಣ್ಣ ದೊಡ್ಡಮನಿ ಭೀಮಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಸಿದ್ದು ಹನುಮಂತರಾಯ್ ಪೂಜಾರಿ ಕನಕದಾಸ ಮಹಾದೇವ್ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಶರಣಪ್ಪ ವಿ ಬಶೆಟ್ಟಿ ಮಲ್ಲಪ್ಪ ರಾಯಕೋಡಿ ಅವರಿಗೆ ಅನಂತ ಧನ್ಯವಾದಗಳು. ಭೀಮರಾಯ ಪೂಜಾರಿ ಚನ್ನೂರ್ ಸಾಕಿ ಶರಣ ಅವರಿಗೆ ಅನಂತ ಧನ್ಯವಾದಗಳು. ಬಾಲಪ್ಪ ಕನ್ನಾಳಿ ಇವರು ವೇದಿಕೆ ಹತ್ತಿರ ಬರಬೇಕು. ದೇವೇಂದ್ರ ಬಾಲಪ್ಪ ಕನ್ನಾಳಿ ಅವರಿಗೆ ಅನಂತ ಧನ್ಯವಾದಗಳು. ಶ್ರೀ ಮಾರುತಿ ಉಕ್ನಾಳ್ ಸಾಕಿನ್ ಕೈನೂರ್ ಇವರಿಗೆ ಮಾರುತಿ ಬಾಲಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಪರಶುರಾಮ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಭೀಮಣ್ಣ ಜಿ ಕಟ್ಟಿಮನಿ ಸಾಕಿನ್ ಕೈನೂರ್ ಅವರಿಗೆ ನಿಂಗಣ್ಣ ರಾಮಣ್ಣ ಸಿಂಗ್ರಿ ಅವರು ಶಾಲು ಸನ್ಮಾನ ಮಾಡಬೇಕು. ರಾಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಇಲ್ಲಿವರೆಗೆ ಸನ್ಮಾನ ಸ್ವೀಕಾರ ಧರ್ಮ ಪತ್ನಿಯವರು ಕೂಡ ಪೂಜಾರಿಂದ ಆಶೀರ್ವಾದ ಪಡ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಆಶೀರ್ವಾದ ಪಡೆದಂತ ದಂಪತಿಗಳಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಭೀಮಣ್ಣ ದ್ವಾರ್ನಾಳಿ ಇವರು ಕೂಡ ಪೂಜಾರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಪೂಜಾರಿ ಭೀಮಣ್ಣ ಪೂಜಾರಿಂದ ಆಶೀರ್ವಾದ ಪಡೆದು ದಂಪತಿಗಳು ಬರಬೇಕು. ಅವ್ರ ಅಪೇಕ್ಷೆದ ಭೀಮಣ್ಣ ದಂಪತಿಗಳು ಬೇಗನೆ ವೇದಿಕೆ ಬರಬೇಕು. ಅವರನ್ನ ಮುಂದ ಅವರು ದಾಸೋಹ ಕಾರ್ಯಕ್ರಮ ಇಟ್ಕೊಂಡಾರ, ಅದಕ್ಕಂತ ಪೂರ್ವದಲ್ಲಿ ಇವತ್ತ ಅವ್ರ ಅಪೇಕ್ಷೆದ ಪೂಜಾರಿಂದ ಆಶೀರ್ವಾದ ಪಡಿಬೇಕಂತ ತಾವೆಲ್ಲ ಧರ್ಮಪತ್ನಿ ಅವರು ವೇದಿಕೆ ಬರಬೇಕು. ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತಾ ಭೀಮಣ್ಣ ಮತ್ತು ಅವರ ಧರ್ಮ ಪತ್ನಿಯವರಿಗೆ ಚಪ್ಪಾಳೆ ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅವರಿಗೆ ಆಶೀರ್ವಾದ ಮಾಡ್ತಾರೆ ಗುರುಗಳು. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಶುಭ ಕೊಡ್ಬೇಕು. ಆಶೀರ್ವಾದ ಪಡೆದಂತ ದಂಪತಿಗಳಿಗೆ ಅನಂತ ಧನ್ಯವಾದಗಳು.
ಆಯ್ತು ಆಯ್ತು.
ಇಂದಿನ ಕಾರ್ಯಕ್ರಮದ ಬಗ್ಗೆ ನಮ್ಮ ಸದಾಶಿವ ಶಿಕ್ಷಕರು ಒಂದೆರಡು ಮಾತನಾಡಬೇಕಂತ ಅಪೇಕ್ಷೆ ಅದ. ಎಲ್ಲರೂ ಸಹಕಾರ ಮಾಡ್ಬೇಕು.
ಅಲ್ಲ, ಸದಾಶಿವ ಶಿಕ್ಷಕರು ಮಾತಾಡೋದಕ್ಕಿಂತ ಮುಂಚೆ ಇವತ್ತು ಏನಾಗ್ತದೆ ಆಗಲ್ಲ, ಬೆಳತನ ಆಗಲ್ಲ. ಅದು ಪಾವು ಹೂರ್ಣಕ್ಕೆ ಹಾಕಿದ್ರೆ ಎಷ್ಟು ತ್ರಾಸ ಆಗ್ತದೆ ಯವ್ವ, ಹೋಳಿಗೆ ಮಾತ್ರ ಜನ್ಮದಾಗ ಮಾಡಬಾರ್ದು ಅನ್ನಿಸ್ತದೆ ಕಡುಬು. ಅಂಥದ್ದು ಇಡೀ ಇವತ್ತಿನ ಪ್ರಸಾದ ವ್ಯವಸ್ಥೆ ಮಾಡಿರ್ತಕ್ಕಂಥ ಇವತ್ತು ಬೆಳಗ್ಗಿನಿಂದ ಮಧ್ಯಾಹ್ನ ತನಕ ಎಲ್ಲ ಹೆಣ್ಣುಮಕ್ಕಳು ಪ್ರತಿ ಮನೆಯಿಂದ ಬಂದು ಕಡುಬು ಮಾಡಿರಲ್ಲ. ಆ ತಾಯಿ ನಿಮಗೆ ಎಷ್ಟು ಪ್ರೀತಿಯನ್ನು ಭಕ್ತಿಯನ್ನು ಕೊಟ್ಟಾಳಲ್ಲ, ಇವರನ್ನು ಸದಾಕಾಲ ಆ ತಾಯಿ ರಕ್ಷಣೆ ಮಾಡಲಿ. ಆಕಿನ ದೃಷ್ಟಿ ನಿಮ್ಮೆಲ್ಲ ಪರಿವಾರದ ಇಡೀ ಊರಿನ ಮೇಲೆ ಇರಲಿ, ಮಳೆ ಬೆಳೆ ಕೊಡಲಿ ಅಂತಕ್ಕಂಥ ಆಶೀರ್ವಾದ ಹೇಳ್ತಿ ಸದಾಶಿವ ಶಿಕ್ಷಕರು.
ಜಗಜ್ಜನನಿ ಶಾಂಭವಿ ಮಾತಾ
ಮತ್ತು ನೋಡು ಯಾರ್ಯಾರು.
ಭಕ್ತಿಯ ಜ್ಯೋತಿ, ಭಕ್ತಿಯ ಜ್ಯೋತಿ, ಮುಕ್ತಿಯ ಜ್ಯೋತಿ, ಮನೆ ಮನೆಯೆಲ್ಲ ಬೆಳಗುವ ಜ್ಯೋತಿ, ಮನೆ ಮನೆಯೆಲ್ಲ ಬೆಳಗುವ ಜ್ಯೋತಿ, ಎತ್ತುವೆ ಕರ್ಪೂರ ಜ್ಯೋತಿ, ಜ್ಯೋತಿ, ಎತ್ತುವೆ ಕರ್ಪೂರ ಜ್ಯೋತಿ. ದುರಿವ ಜ್ಯೋತಿ, ಸದುವದ ಚರಿತೆ ಆಗಿವ ಜ್ಯೋತಿ, ಸದುವದ ಚರಿತೆ ಆಗಿವ ಜ್ಯೋತಿ, ಪರತತ್ವವನ್ನೇ ಮೀರಿದ ಜ್ಯೋತಿ.
ಮಾಡಿ ಮಾಡ್ಬೇಕ್ರಿ ನೋಡಿ, ಕವರೇಜ್ ಮಾಡ್ತೇನೆ ಆಮೇಲೆ ಮಾಡೋಣ.
ವಿಡಿಯೋ ಮಾಡಮ್ರಿ.
ಬಾ ಇಲ್ಲಿ. ಹಾಂ, ಹೋಲಿ.
ಇರ್ಲಿ, ಸಮಾಧಾನ ಕಾಯ್ರಿ ಜರ. ಏನು ಆತ ಆಗ್ತದ ಏ ಯಾಕೆ ಯಾಕೆ ತಿರುಗಾಡತ್ ಹೇಳ್ಯಾರ ನಿಮಗಿಲ್ಲಿ? ಕತ್ತಿ ಒಳ್ಳೆ ಒಯ್ದು.
ಮಾನಿಗಡ್ ಸುಳ ಮಗನೇ.
ನೋಡ್ರ.
ರೈಸ್ ಕಾಲೆ ತರ
ಸಾಂಬಾರ ತಗೊಂಡ್ರೆ.
ಸಾಂಬಾರ್ ಕಡೆ.
<laughs> ಹಾಗಾರೆ.